ನಮಸ್ತೆ ವೀಕ್ಷಕರೇ, ಪುಷ್ಪಾರ್ಚನೆ ಮಾಡುವ ಉದ್ದೇಶದಿಂದ ಇದನ್ನು ಬೆಳೆಸಿದ್ದೇವೆ ನೋಡಿ. ಒಂದು ವರ್ಷ ಆಯಿತು ಈ ಗಿಡಕ್ಕೆ. ಒಂದು ವರ್ಷದಲ್ಲಿ ಯಾವ ರೀತಿ ಸಮೃದ್ಧಿಯಾಗಿ ಬೆಳ್ಕೊಂಡಿದೆ ನೋಡಿ. ಗಿಡ ತುಂಬ ಹೂಗಳಾಗಿದೆ ನೋಡಿ, ಯಾವ ರೀತಿ ಗಿಡಗಳಿಗೆಲ್ಲ ಮೊಕ್ಕೆಗಳಾಗಿದೆ, ಹೂವಾಗಿದೆ ಅಂತ. ಸೊ ಈ ವಿಡಿಯೋ ಮಾಡುವ ಉದ್ದೇಶ ಅಷ್ಟೇ ನಮ್ಮದು, ಮಲ್ಲಿಗೆಯನ್ನು ಬೆಳೆಸುವಂಥ ಯಾರು ಕೃಷಿಕರಿದ್ದಾರೆ, ಮಲ್ಲಿಗೆ ತೋಟವನ್ನು ಮಾಡಿಕೊಂಡು ಇದ್ದವರಿದ್ದಾರೆ, ಅವರಿಗೆ ಈ ವಿಡಿಯೋ ಮೂಲಕ ನಾನು ತಿಳಿಸೋದೇನೆಂದರೆ, ಇದಕ್ಕೆ ನಾನು ಯಾವುದೇ ರಾಸಾಯನಿಕ ಗೊಬ್ಬರ ಹಾಕಲಿಲ್ಲ. ಕೇವಲ ಈ ದನದ ಗಂಜಲನ್ನು ಹೇಳ್ತೀವಿ, ಸಗಣಿಯನ್ನು, ಅದಕ್ಕೆ ಅದನ್ನು ಕಂಪೋಸ್ಡ್ ಮಾಡಿ ನಾಲ್ಕೈದು ದಿವಸ ಒಂದು ಡ್ರಮ್ಮಲ್ಲಿ ಹಾಕಿ ಅದನ್ನು ಕೊಳೆಸಿ, ಈ ಥರ ನೋಡಿ, ಈ ಡ್ರಮ್ ಇದೆ ನೋಡಿ, ಇದಕ್ಕೆ ದನದ ಪ್ರತಿನಿತ್ಯ ಸಗಣಿ ಇದರಲ್ಲಿ ಹಾಕಿ ಅದನ್ನು ಕೊಳೆಸಿ ನೀರು ಮಾಡಿ ಎಲ್ಲ ಗಿಡಗಳಿಗೆ ಹಾಕ್ತಾಯಿದ್ದೆ, ಹದಿನೈದು ದಿವಸಕ್ಕೊಮ್ಮೆ, ತಿಂಗಳಿಗೊಮ್ಮೆ. ಹಾಗಾಗಿ ನನಗೆ ಮಲ್ಲಿಗೆ ಬೆಳೆಗಾರರಿಗೆ ತಿಳಿಸೋದಂದರೆ, ನಮಗೆ ಸಹಜವಾಗಿ ಪ್ರಕೃತಿಯಲ್ಲಿ ನಮಗೆ ಸಿಗುವಂಥದ್ದು ಸಗಣಿ ಗೊಬ್ಬರ. ಯಾವುದೇ ಖರ್ಚು ವೆಚ್ಚದ ಇಲ್ಲ ಇದಕ್ಕೆ, ಸುಲಭವಾಗಿ ನಮಗೆ ಸಿಗತ್ತೆ. ಇದರ ಉಪಯೋಗವನ್ನು ನಾವು ಮಾಡಿಕೊಳ್ಬೇಕು. ಯಾವುದೇ ಒಂದು ಹಣ ಕೊಟ್ಟು ರಾಸಾಯನಿಕ ಗೊಬ್ಬರ ಹಾಕಿದರೆ ಅದಕ್ಕೆ ನಾವು ಗಿಡಕ್ಕೆ ವಿಷ ಹಾಕಿದ ಹಾಗೆ. ಇವತ್ತೆಲ್ಲ ನಾಳೆಗೆ ಆ ಗಿಡಗಳಿಗೆ ಗೊಬ್ಬರ ಹೆಚ್ಚು ಕಡಿಮೆ ಆದವಾಗ ಗಿಡಗಳು ಸತ್ತೋಗುತ್ತೆ. ಮತ್ತು ಯಾವುದೇ ಸ್ಪ್ರೇ ಮಾಡಿ, ಭಾಳಷ್ಟು ಜನ ನನ್ನ ಸ್ನೇಹಿತರು ಹೇಳ್ತಿದ್ರು, ಮಲ್ಲಿಗೆ ಗಿಡವನ್ನು ಬೆಳೆಸಿದ್ರೆ ಸ್ಪ್ರೇ ಮಾಡಲಿಕ್ಕೆ ಹೋಗಬೇಡಿ. ನಮ್ಮೂರಲ್ಲಿ ಭಟ್ಕಳ, ಶಿರಾಲಿ, ಮಾವಿನಕಟ್ಟೆ ಆ ಕಡೆಗೆ ತುಂಬ ಜನರು ಸ್ಪ್ರೇ ಮಾಡೋಕ್ಕೆ ಹೋಗಿ ಮಣಿಪಾಲ್ಗೆ ಹೋಗಿ ಅಡ್ಮಿಟ್ ಆಗಿ ಡಾಕ್ಟ್ರು ಹೇಳಿದಂತೆ ಇದು ಸ್ಪ್ರೇ ಮಾಡಿದ್ದು ಅದು ಶರೀರಕ್ಕೆ ಹೋಗಿ ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತೇಳಿ ಭಾಳಷ್ಟು ಜನ ನನಗೆ ಹೇಳ್ತಿದ್ರು. ಹಾಗಾಗಿ ನಾನು ಒಂದು ಸಹಜವಾಗಿ ಪ್ರಕೃತಿಯಲ್ಲಿ ಸಿಗುವಂಥ ಈ ಸೆಗಣಿ ಗೊಬ್ಬರವನ್ನು ಉಪಯೋಗಿಸಿ ಈ ಗಿಡವನ್ನು, ಈ ತೋಟವನ್ನು ಮಾಡಿದ್ದೆ ನೋಡಿ. ಭಾಳ ಚೆಂದಾಗಿ ಬೆಳ್ಕೊಂಡಿದೆ. ಒಂದೇ ವರ್ಷ ಇದಕ್ಕೆ ಸೆಗಣಿ ನೀರಿನ ಜೊತೆಗೆ ಪ್ರತಿನಿತ್ಯ ಕೂಡ ಅಕ್ಕಿಯನ್ನು ತೊಳೆದ ನೀರನ್ನು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೆ. ಯಾಕೆಂದರೆ ಯಾವುದೋ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ನೋಡಿದ್ದೆ, ಲ್ಯಾಕ್ಟಿನೋ ಆ್ಯಸಿಡ್ ಬ್ಯಾಕ್ಟೀರಿಯಾ ಅಂತ, ಲ್ಯಾಕ್ಟಿನೋ ಆ್ಯಸಿಡ್ ಬ್ಯಾಕ್ಟೀರಿಯಾ ಅಂತ ಅಕ್ಕಿ ತೊಳೆದ ನೀರಲ್ಲಿ ಇರುತ್ತೆ. ಅದು ಗಿಡಗಳಿದ ಮಣ್ಣು ಏನಿದೆ, ಮಣ್ಣು ಭಾಳ ಮೆತ್ ಸ್ಮೂತಾಗಿ ಮಾಡುತ್ತೆ, ಮೆತ್ತಗಾಗೋಗಿ ಮಾಡುತ್ತೆ, ಮತ್ತು ಗಿಡದ ಬೇರು ತಗೊಳ್ಳಿಕ್ಕೆ ಬೆಳೀಲಿಕ್ಕೆ ಅದು ಅನುಕೂಲ ಮಾಡುತ್ತೆ ಅಂತೇಳಿ ಸಗಣಿ ನೀರು ಜೊತೆಗೆ ಅಕ್ಕಿ ತೊಳೆದ ನೀರು, ಇದು ಎರಡನ್ನು ಉಪಯೋಗಿಸ್ಕೊಂಡು ಈ ತೋಟ ಮಾಡಿರುವಂಥದ್ದು ನೋಡಿ. ಇದೆಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತೇಳಿ. ಒಂದೇ ವರ್ಷದ ಗಿಡಗಳಿದೆಲ್ಲ.
ನಲವತ್ತೈವತ್ತು ಮೊಳ ಹೂವಾಗತ್ತೆ ಇದಕ್ಕೆ, ಸೀಸನ್ನಲ್ಲಿ ಆಗ್ತದೆ. ಕಳೆದ ಏಪ್ರಿಲ್ ಮೇ ತಿಂಗಳಲ್ಲಾಗಿತ್ತು, ಈ ಜೂನ್ ತಿಂಗಳಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ ಈಗ. ನೋಡಿ, ಈ ವಿಡಿಯೋವನ್ನು ಬೇರೆ ಮಲ್ಲಿಗೆ ಬೆಳೆಸಿದ ತೋಟಗಾರರಿಗೆ ಅದು ಅನುಕೂಲ ಆಗುವಂತೆ ಇದನ್ನು ಶೇರ್ ಮಾಡಿ. Thank you.